ತಾನೇ ಬಂದದ್ದು? ಏನು ಬಂದದ್ದು? ಆ, ಹುಷಾರಿಲ್ವಾ? ಏನಾಗಿದೆ ಮಗುವಿಗೆ? ಏನಾಗಿದೆ? ಬೆಚ್ಚಾಗಿದಾ? ಡಾಕ್ಟ್ರ್ ಇದ್ದಾರೆ, ತೋರಿಸಿ. ಊಟ ಮಾಡ್ತದಾ? ಎಲ್ಲ ಊಟ ಮಾತ್ರೆ ಕೊಟ್ಟು ತಿಂತಾರಾ? ಸಿರಪ್ ಆಗ್ಬೋದಾ? ಹೌದಾ? ಆಯ್ತಾಯ್ತು. ಹಾಂ, ಸಿರಪ್ ಡಾಕ್ಟ್ರೇ, ಸ್ಕೆತಸ್ಕೋ ಮದ್ದು ಕೊಡಿ. ಮಗು ಕೊಡಿ ಡಾಕ್ಟ್ರೇ, ಅವರದ್ದು ಮಗು ಕೊಡಿ. ಬಾಲೆ ಕೊಡಿ ಡಾಕ್ಟ್ರೇ, ಅಮ್ಮನ ಹತ್ರ ಬುಲಿಪ್ತದೆ ಬಾಲೆ. ಶೂ, ಬಾಲೆ ಕೂಗ್ತಾ ಉಂಟಾ? ಬಾಲೆ ಕೂಗ್. ಹಾಂ ಹಾಂ ಹಾಂ, ಎಂತ ಗೊತ್ತಾ? ಬಾಲೆ ಕೂಗ್ತಾ ಉಂಟು, ಹಾಲು ಕೊಡಿ. ಆಯಿತು, ನೀವು ಹೋಗಿ, ನಾಳೆ ಬನ್ನಿ. ಗುಣ ಆದರೆ ಬರಬೇಡಿ, ಗುಣ ಆಗದಿದ್ದರೆ ಬನ್ನಿ, ಆಯಿತಾ? ಹಣವಾ? ಹಾಂ, thank you. ಏನಾಗಿದೆ ನಿಮಗೆ?
ಕಾಲು.
ಎಲ್ಲಿ ಕಾಲು?
ಇಲ್ಲಿ.
ತೋರಿಸಿ ಕಾಲ ಅಲ್ಲಿ ಡಾಕ್ಟರ ಮೇಲೆ ಇಡಿ. ಏ, ತಿಗಲೆಯ ಮೇಲೆ ಅಲ್ಲ, ಅಲ್ಲಿ ಇಡಿ. ಹಾಂ ಡಾಕ್ಟ್ರೇ, ಸ್ಟೆಥೋಸ್ಕೋಪ್ ಅಲ್ಲಿ ಆ ಸೈಡ್. ಹಾಂ, ಎಂತ ಪೊಟ್ಟು ಡಾಕ್ಟ್ರು. ಎಂತಂತೆ? ಕಾಲು ನೋವಂತೆ ಡಾಕ್ಟ್ರೆ, ಪೇಷಂಟಿಗೆ ಕಾಲು ನೋವಿಗೆ. ಯಬ್ಬಾ, ಡಾಕ್ಟ್ರೇ, ಇದು MBBS ಅಲ್ಲ ಮಾಡಿದ್ದು ನೀವು. ಇವರು ಮತ್ತೆ ಬನ್ನಿ ಅಮ್ಮ, ನಾಳೆ ಬನ್ನಿ, ಹೋಗಿ. ಹಾಂ, ಮದ್ದು ಕೊಡಿ, ಮದ್ದು ಕೊಡಿ. ಅಲ್ಲ, ಅಲ್ಲಿ ಅವರಿಗೆ, ಲಿಖಿತ್ನವರಿಗೆ. ಅದು ಕೊಟ್ಟೋಗಿ. ನೀವು ಮಾತ್ರೆ ಮಾತ್ರ ತೆಕೊಂಡ್ರೆ ಸಾಕು. ಹೀಗೆ ಹೋದ್ರೆ ನಮ್ಮ ಡಾಕ್ಟರ್ ಶಾಪ್ ಮುಳುಗಿ. ಹೋಗಿ ಹೋಗಿ, ಮೆಲ್ಲ, ಜಾಗ್ರತೆ. ಕಾರು ನೆಲದಲ್ಲಿ ಇಡಬೇಡಿ, ಆಯ್ತಾ? ಹಾಂ, ಏನಾಗಿದೆ? ಕೂತ್ಕೊಳ್ಳಿ, ಕೂತ್. ಏನಾಗಿದೆ? ಯಾರಿಗೆ? ನಿಮ್ಗ, ಮಗುವಿಗ? ಹಾಂ, ತೋರಿಸಿ, ಡಾಕ್ಟ್ರ್ ಇದ್ದಾರೆ. ಡಾಕ್ಟ್ರೆ, ಮಗಿಗೆ ಹುಷಾರಿಲ್ಲ, ಹೊಟ್ಟೆ ನೋವಂತೆ. ಹಾಂ. ಹೊಟ್ಟೆ ನೋವು.
ಹೊಟ್ಟೆ ನೋವು.
Oh my God.
ದಾದಾ ಇವತ್ತು ಕೊಡ್ತಾರೆ, ಮದ್ದು ಕೊಡ್ತಾರೆ. ಗುಣ ಗುಣ ಆಗದಿದ್ರೆ ನಾಳೆ ಬನ್ನಿ, ಆಯಿತಾ? ಹಾಂ, ಮತ್ತೆ ಇವತ್ತು ನಮ್ಮದು ಅಂಗಡಿ ಕ್ಲೋಸು ಮಧ್ಯಾಹ್ನ ಮೇಲೆ, ಆಯಿತಾ? ಹೇಗೆ ಆಯಿತು, ಹೇಗೆ ಆಯಿತು ಡಾಕ್ಟ್ರೇ? ನೀವು ಎಲ್ಲಿ ಡಾಕ್ಟ್ರು ಕಲ್ತದ್ದು? ಯಾವ ಶಾಲೆ ನಿಮ್ಮದು? ಹಾಂ, ಅಲ್ಲ, ಶಾಲೆ ಹೆಸರೆಲ್ಲಿ? ನಿಮ್ಮ ಶಾಲೆ ಎಲ್ಲಿದೆ?
ಅಲ್ಲಿ ಅಂಗನವಾಡಿ, ಅಂಗನವಾಡಿ.
She, ನೀವು ಅಂಗನವಾಡಿ ಕಲ್ತು ಈಗ ನೀವು ಈಗ ಡಾಕ್ಟರ್ ಆದದ್ದಾ? ಎಂತ ಡಾಕ್ಟ್ರ್, ಅಂಗನವಾಡಿ ಕಲ್ತು ನೀವು ಡಾಕ್ಟರ್ ಆದ್ರೆ ಪೇಷಂಟ್ ಎಲ್ಲ ಉಳಿಬಹುದಾ? She, ನೀವು ನಿಮ್ಮ ಶಾಲೆ ಎಲ್ಲಿದೆ?
ಅಲ್ಲಿ.
ಎಲ್ಲಿ?
ಅಂಗನವಾಡಿ ಕೂರ್ಕಟ್ಟ.
ನೀವು ಕೂರಿಕಟ್ಟದಲ್ಲಿ ಡಾಕ್ಟರ್ ಕಲ್ತದ್ದಾ? ಹೌದಾ, ಹೌದಾ? ಹೇಳಿ ಡಾಕ್ಟ್ರೇ, ಹೇಳಿ. ಹಾಂ.
ನಂಗೆ ಜ್ವರ ಬರ್ತುಂಡು.
ನಿಮಗೆ ಜ್ವರ ಬಂದರೆ ಮದ್ದು ಯಾರು ಕೊಡುದು?
ನಾನು.
ನೀವೇಯಾ? ಓ, ನಿಮ್ಮ ಜ್ವರ ಬಂದರೆ ಕೈಯಲ್ಲಿ ನೋಡುದಾ? ಓಕೆ, ತಲೆಗಿಡುದಾ? ನನಗೆ ಸ್ವಲ್ಪ ಕಾರ್ ಬೇನೆ ಡಾಕ್ಟ್ರೇ. ಆ ಬೇನೆ ಬೇನೆ ಡಾಕ್ಟ್ರೇ, ಬೇನೆ.
ಇಲ್ಲಿ ಕಾಲು.
ಹಾಂ, ಬೇಡ ಡಾಕ್ಟ್ರೆ, ಕಟ್ ಮಾಡಬೇಡಿ. ಆ ಎಂತ ಕೋರಿ ಮೂರುದಾ? ಆ ನೀವೆಂತ ನಡುವಲ್ಲಿ ಪೇಷಂಟ್ ಬಂದು ಕುದುಪುವಾಗ ಎಲ್ಲ ಹೊಡೆಯುವುದು? ಆ ಹೊಡಿಬೇಡಿ, ಹೊಡಿಬೇಡಿ. ಕಾರೆ ಬಿಡ್ಲಿ. ಹಾಂ, ಬೇಡ. ಹಾಂ ಹಾಂ ಹಾಂ, ಡಾನ್ ಡಾನ್, ಕಾರ್ ಬೇಡ. ನೀವೆಂತಮ್ಮ ಡಾಕ್ಟ್ರಿಗೆಲ್ಲ ಹೊಡೆಯುವುದು? ಅವರು MBBS ಕೂರಿಕಟ್ಟದ ಅಂಗನವಾಡಿಯಲ್ಲಿ ಕಲ್ತಿದ್ದಾರೆ. ನೀವು ಎಲ್ಲಿ ಕಲ್ತದ್ದು? ನಿಮ್ಮ ಶಾಲೆ ಎಲ್ಲಿದೆ ಜೊತೆ? ನಿಮ್ಮ ಶಾಲೆ ಎಲ್ಲಿದೆ? ನಿಮ್ಮ ಶಾಲೆ ಎಲ್ಲಿದೆ? ಡಾಕ್ಟ್ರೇ, ಅಂಗಡಿ ಬಂದ ನಿಮ್ಮದಿನ್ನು? ಹೌದಾ? ಇನ್ನು ಯಾವಾಗ? ಯಾವಾಗ? ನಾಳೆಯಾ? ನಿಮ್ಮ ಅಂಗಡಿ ಎಲ್ಲಿರುವುದು? ಚೇಳಾರಲ್ಲಿಯಾ? ಯಾರಾದರೂ ಬೇಕಿದ್ರೆ ಎಲ್ಲಿಗೆ ಬರಬೇಕು? ಚೇಲಾರಿಗೆ ಬನ್ನಿ ಬನ್ನಿ. ಹುಷಾರಿಲ್ಲದಿದ್ದರೆ ಚೇಲಾರಿಗೆ ಬನ್ನಿ ಬನ್ನಿ.